ಪೆಟ್ರೋಲ್ ಮಾಫಿಯಾ ಇದೆ, ಅದನ್ನು ಇಲ್ಲಿವರೆಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗಿಲ್ಲ. ಅದು ಮಾಫಿಯಾ ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ.
ನಿಮಗೆ ಗೊತ್ತಿದೆ, ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಎಷ್ಟು ಅಪಘಾತ ಆಯ್ತವೆ. ಇನ್ನು ಇದ್ರ ಜೊತೆ 200 ಟ್ಯಾಂಕರ್ಗಳು, ಪೆಟ್ರೋಲ್ ಟ್ಯಾಂಕರ್ಗಳು ಓಡಾಡಿದರೆ ಆ ಒಂದು ಪೆಟ್ರೋಲ್ ಟ್ಯಾಂಕರ್ ಅಂದರೆ ಒಂದು ಬಾಂಬ್ ಇದ್ದಂಗೆ, ಭಾರಿ ಅಪಾಯಕಾರಿ.
KSRTCಗೆ ಬಂದ ಲೋಡ್ನಲ್ಲಿ ಪಿಲ್ಫರೇಜ್ ಆಗಿ ಅದು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಈ ರೀತಿಯ ಪಿಲ್ಫರೇಜಸ್ಸು ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ನೋಡಿ, ಎಲ್ಲ ಆಫೀಸರ್ಗಳು ಒಳಗಡೆ ಕೂತಿದ್ದಾರೆ. ನಾವು ಇಷ್ಟು ಜನ ಬೆಳಗಿಂದ ಕೂತಿದ್ದೀವಿ ಇಲ್ಲಿ. ಯಾರು ಹೊರಗಡೆ ಬಂದು ನಮಗೆ ಏನೋ ಒಂದು ಕಾರಣನೂ ಕೊಟ್ಟಿಲ್ಲ.
ಪೆಟ್ರೋಲ್ ಕಳ್ಳತನ ನಡೀತಾ ಇರೋದು ಎಲ್ರಿಗೂ ತಿಳಿದ ವಿಚಾರ. ಸೊ ಹಾಗಾಗಿ ಇದು ಸ್ವಲ್ಪ ಹೆಚ್ಚಿಗೆ ಆಗುತ್ತೆ. ಯಾಕೆಂದರೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆದಷ್ಟು ನಿಮಗೆ ಕಳ್ಳತನದ ಪ್ರಮಾಣ ಜಾಸ್ತಿ ಆಗತ್ತೆ.
ಮೈಸೂರಿನ ಇಂಡಿಯನ್ ಆಯಿಲ್ ಡಿಪೋ ಬಳಿ ಈಗಾಗಲೇ ಪ್ರತಿಭಟನೆ ಮಾಡ್ತಿರುವಂಥದ್ದು ಕಾರಣ ಇಷ್ಟೇ, 60 ವರ್ಷಗಳಿಂದ ಇರುವಂತಹ ಡಿಪೋವನ್ನು ಏಕಾಏಕಿ ಸ್ಥಳಾಂತರ ಮಾಡಲಿಕ್ಕೆ ಕಂಪ್ನಿ ನಿರ್ಧಾರ ಮಾಡಿದೆ. ಸೊ ಹೀಗಾಗಿ ಡೀಲರ್ಸ್ನ ಅಸೋಸಿಯೇಷನ್ ಸಂಪೂರ್ಣವಾಗಿ ಮೈಸೂರಿನ ಡಿಪೋ ಬಳಿ ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಮೈಸೂರಿನ ಅಷ್ಟು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ನ ಡೀಲರ್ಸ್ ಏನಿದ್ದಾರೆ ಈಗಾಗಲೇ ಇಂಡಿಯನ್ ಆಯಿಲ್ ಡಿಪೋ ಬಳಿ ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಂದರೆ ಕಳೆದ 60 ವರ್ಷಗಳಿಂದ ಇದ್ದಂತಹ ಈ ಡಿಪೋವನ್ನು ಬೇರೆ ಕಡೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ತೊಂದರೆ ಆಗ್ತದೆ ನಮಗೆ ಅಂತೇಳಿ ಈಗಾಗಲೇ ಪ್ರತಿಭಟನೆ ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ಅಸೋಸಿಯೇಷನ್ನ ಅಧ್ಯಕ್ಷರನ್ನ ಅವ್ರನ್ನ ಮಾತಾಡಿಸ್ತೇನೆ. ಸರ್, ಏನಾಗಿದೆ ಸರ್ ಸಮಸ್ಯೆ ಪ್ರಮುಖವಾಗಿ?
ಸಮಸ್ಯೆ ಏನಾಗಿದೆ ಅಂದರೆ, ಇವರು ನಮ್ಮ ಕಂಪ್ನಿಯವರು ನಮಗೆ ಮೈಸೂರು ಡಿಪೋ ಲಾಸ್ ಆಗ್ತಾ ಇದೆ ಆಪ್ರೇಟ್ ಮಾಡೋದಕ್ಕೆ, ಅದಕ್ಕೆ ಬೆಂಗಳೂರಿಂದ ಮತ್ತು ಹಾಸನಿಂದ ನಿಮಗೆ ಲೋಡ್ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ನಮಗೆ ಡೀಲರ್ಗಳು ಬೆಂಗಳೂರಿಂದ ನಮಗೆ ಅನುಭವ ಆಗಿದೆ. ಬೆಂಗಳೂರು ಲೋಡ್ ತರುವಾಗ ಇವತ್ತು ನಾವು ಬೆಂಗಳೂರಿಗೆ ದುಡ್ಡು ಕಟ್ಟಿ ಇಂಡೆಂಟ್ ಮಾಡಿದರೆ 2 ದಿವಸ ಆದಮೇಲೆ ಲೋಡ್ ಬರುತ್ತೆ. ಇಲ್ಲಿ ಮೈಸೂರಲ್ಲಿ ಆದರೆ ನಮಗೆ ಬೆಳಗ್ಗೆ ದುಡ್ಡು ಕಟ್ಟಿದರೆ ಮಧ್ಯಾಹ್ನ ಸಾಯಂಕಾಲ ಲೋಡ್ ಬಂದುಬಿಡುತ್ತೆ. ನಾವು ನೆಮ್ಮದಿಯಾಗಿದ್ದೇವೆ. ಈಗ ನಮ್ಮ ಎಲ್ಲ ಜನಗಳ ಡೀಲರ್ಗಳು ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ
ಕಾರಣ ಏನಿರ್ಬೋದು ಸರ್, ಏನಕ್ಕೆ ಏಕಾಏಕಿ ಇದನ್ನ?
ಅನಾವಶ್ಯಕವಾಗಿ. ಆ ಕಾರಣನೂ ಸರಿಯಾದ ಕಾರಣನೂ ಕೊಟ್ಟಿಲ್ಲ. ನೋಡಿ, ಎಲ್ಲ ಆಫೀಸರ್ಗಳು ಒಳಗಡೆ ಕೂತಿದ್ದಾರೆ. ನಾವು ಇಷ್ಟು ಜನ ಬೆಳಗ್ಗೆಯಿಂದ ಕೂತಿದ್ದೀವಿ ಇಲ್ಲಿ. ಯಾರು ಹೊರಗಡೆ ಬಂದು ನಮಗೆ ಏನೋ ಒಂದು ಕಾರಣನೂ ಕೊಟ್ಟಿಲ್ಲ. ಆಮೇಲೆ ಈ ಮೈಸೂರು ಡಿಪೋದಿಂದ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸುಮಾರು 5,000 ಜನ ಊಟ ಮಾಡ್ತಾ ಇದ್ದಾರೆ. ಡೀಲರ್ಗಳಿರ್ಬೋದು, ಡೀಲರ್ಗಳ ಫ್ಯಾಮ್ಲಿ ಇರ್ಬೋದು, ಟ್ಯಾಂಕ್ ಟ್ರಕ್ ಫ್ಯಾಮ್ಲಿ ಇರ್ಬೋದು, ಡ್ರೈವರ್ ಫ್ಯಾಮ್ಲಿ ಇರ್ಬೋದು. ಇಂಥ ಒಂದು ಇದನ್ನು ನಮಗೆ ವ್ಯವಸ್ಥೆನ ಮೈಸೂರಿನಲ್ಲಿ ಕಿತ್ತಾಕ್ತಾ ಇದ್ದಾರೆ. ನಾವು ಆದಷ್ಟು ಎಲ್ಲ ಕಡೆಯಿಂದ ಪ್ರಯತ್ನ ಮಾಡಿದ್ದೇವೆ ಮತ್ತು ಇನ್ನು ಮುಂದಕ್ಕೆ ಬಹಳ ತೊಂದರೆ ಆಗುತ್ತೆ ಮೈಸೂರಿಗೆ. ಅದು ಕೂಡ ನೋಡಿ, ಬರೋ ದಸರಾದಲ್ಲಿ ದಸರಾ ಹಬ್ಬ ಮುಂದೆ ಇಟ್ಕೊಂಡ್ಬಿಟ್ಟು ಇವರು ಈ ಥರ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ, ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಎಷ್ಟು ಅಪಘಾತ ಆಯ್ತವೆ. ಇನ್ನು ಇದ್ರ ಜೊತೆ 200 ಟ್ಯಾಂಕರ್ಗಳು, ಪೆಟ್ರೋಲ್ ಟ್ಯಾಂಕರ್ಗಳು ಓಡಾಡಿದರೆ ಆ ಒಂದು ಪೆಟ್ರೋಲ್ ಟ್ಯಾಂಕರ್ ಅಂದರೆ ಒಂದು ಬಾಂಬ್ ಇದ್ದಂಗೆ, ಭಾರಿ ಅಪಾಯಕಾರಿ.
ಅಂದ್ರೆ ಎಷ್ಟು ದಿನಕ್ಕೊಮ್ಮೆ ಪೆಟ್ರೋಲ್ ಬಂಕ್ಗಳಿಗೆ ಈ ತರ ರೀಫಿಲ್ ಮಾಡ್ತಾ ಇರ್ಬೇಕಾಗುತ್ತೆ?
ದಿವಸನೇ ಬರುತ್ತೆ, ಕೆಲವು ಬಂಕಿಗೆ ದಿವಸ ಬರುತ್ತೆ, ಇನ್ನು ಕೆಲವು ದಿವಸಕ್ಕೆ ಡೀಲರ್ಗಳಿಗೆ 2 ದಿವಸಕ್ಕೆ ಒಂದು ಸಾರಿ ಬರುತ್ತೆ. ಆಮೇಲೆ ಇನ್ನು ಕೆಲವು ಡೀಲರ್ಗಳಿಗೆ ದಿವಸಕ್ಕೆ ಎರಡೆರಡು ಲೋಡ್ ಬೇಕು. ಅದು ಎವರೇಜ್ ಒಂದು ಲೋಡ್ ಬೇಕೇ ಬೇಕು, ಎವರೇಜ್ ಒಂದು ಲೋಡು.
ಬೇಕೇ ಬೇಕು. ಅಲ್ಲ, ಈ ತರ ಇರೋ ಪರಿಸ್ಥಿತಿಲಿ ಈಗ ಬೆಂಗಳೂರಿಂದ ಅಥವಾ ಬೇರೆ ಇನ್ನೇ ಸ್ಥಳ ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಸರ್ ಇವಾಗ?
ಬೆಂಗಳೂರು ಮತ್ತು ಹಾಸನ ಅಂತ ಹೇಳ್ತಾ ಇದ್ದಾರೆ, ಬಟ್ ನಮಗೆ ಬರವಣಿಗೆಯಲ್ಲಿ ಏನೂ ಕೊಡ್ತಾ ಇಲ್ಲ.
ಅಲ್ಲ, ಈಗ ಅಲ್ಲಿಂದ ಬರಬೇಕು ಅಂದ್ರೆ ರನ್ನಿಂಗ್ ಕಾಸ್ಟ್ ಅಥವಾ ತರೋ ಕಾಸ್ಟ್ ಇವೆಲ್ಲ ಕೂಡ ನಿಮ್ಮಲ್ಲೇ ಬೀಳುತ್ತೆ ಹೊರೆ ಹೊರೆ ಆಗಾರೆ.
ನಮ್ಮ ಮೇಲೆ ಬೀಳೋದಿಲ್ಲ, ಎಲ್ಲ ಸಾರ್ವಜನಿಕರ ಮೇಲೆ ಬೀಳುತ್ತೆ.
ಅಂದ್ರೆ ಪೆಟ್ರೋಲ್ ಬೆಲೆ ಇನ್ನೂ ಜಾಸ್ತಿ ಆಗುತ್ತೆ ಅಂತನಾ?
ಪೆಟ್ರೋಲ್ ಬೆಲೆ ಜಾಸ್ತಿ ಆಗಲ್ಲ, ಅದನ್ನು ಹೊಂದಾಣಿಕೆ ಮಾಡ್ತಾರೆ. ಮಾತ್ರ ಅನಾನುಕೂಲ ಭಾಳ ಆಗುತ್ತೆ, ಭಾಳ ಅನಾನುಕೂಲ ಆಗುತ್ತೆ.
ಎಷ್ಟು ವರ್ಷದಿಂದ ಇಲ್ಲಿ ಡಿಪೋ ಇತ್ತು ಸರ್?
65 ವರ್ಷದಿಂದ ಡಿಪೋ ಇದೆ. ಮುಂಚೆ ಬೊಂಬು ಅಲ್ಲಿತ್ತು, ರೈಲ್ವೆ ಟ್ರ್ಯಾಕ್ ಪಕ್ಕ. ಇದು ಹೊಸದಾಗಿ ಮಾಡಿದರು ನೋಡಿ. ಇಂಥ ಒಳ್ಳೆ, ನೀವು ಒಳಗಡೆ ಹೋಗಿ ನೋಡ್ಬೋದು, ಎಂಥ ಸುಂದರವಾದ ಡಿಪೋ, ಎಂಥ ವ್ಯವಸ್ಥೆ ಇದೆ, ಒಳ್ಳೊಳ್ಳೆ ವ್ಯವಸ್ಥೆ ಇದೆ. ಅದನ್ನೆಲ್ಲ ಕಿತ್ತಾಕ್ತಾ ಇದ್ದಾರೆ.
ಸ್ಥಳಾಂತರ ಮಾಡ್ತಿರೋ ಉದ್ದೇಶ ಏನಿರ್ಬೋದು ಅಂತ ಅನ್ಸುತ್ತೆ ಸರ್ ನಿಮ್ಗೆ ಮೇಲ್ನೋಟಕ್ಕೆ?
ಇದು ಸರಿಯಾಗಿ ನಮ್ಗೆ ಹೇಳ್ತಾ ಇಲ್ಲ. ಇದು ನೋಡಿ, ಪ್ರೈವೇಟ್ ಪ್ಲೇಯರ್ಸ್ ಅಂದರೆ ರಿಲಯನ್ಸ್ ಇರ್ಬೋದು, ನಯಾರ ಇರ್ಬೋದು, ಅವರ ಒಂದು ಏನೋ ಒಂದು ಇದು ನಮಗೆ ಇದು ಅನಿಸುತ್ತೆ. ಅವರು ಇದನ್ನು ಡಿಪೋ ತೊಗೊಂಡ್ಬಿಟ್ಟು ಇಲ್ಲಿ ಒತ್ತಡ ಆಗ್ತಾ ಇದ್ದಾರೆ.
ಒತ್ತಡ ಆಗ್ತಾ ಇದಾರೆ ಅಂತನಾ?
ಇಲ್ಲಿ ಅವರು ಪ್ರಾಡಕ್ಟ್ನ ಇಲ್ಲಿ ಲೋಕಲಲ್ಲಿ ಮಾರಾಟ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಳೆಯನ್ನು ಲೆಕ್ಕಿಸದೆ ಪ್ರತಿಭಟನೆ ಮಾಡ್ತಾ ಇದೀರಾ ಸರ್, ಅಷ್ಟೊಂದು ಉಗ್ರವಾಗಿ ಪ್ರತಿಭಟನೆ ಮಾಡೋ ಏನ್ ವಿಶೇಷ, ಏನಕ್ಕೆ ಇಷ್ಟೊಂದು ಉಗ್ರವಾಗಿ ಪ್ರತಿಭಟನೆ?
ಅಲ್ಲ, ಮಳೆ ಭಾಳ ಸಣ್ಣ ಕಾರಣ ಆಗತ್ತೆ. ನಮ್ಮ ಒಂದು ಜೀವನ ಉದ್ದೇಶ ನೋಡಿಕೊಂಡ್ರೆ ಮಳೆ ಭಾಳ ಸಣ್ಣ ಕಾರಣ. ನಾವು ಮಳೆಗೆ ಹೆದರ್ಬಿಟ್ರೆ ನಾಳೆ ನಮ್ಮ ಜೀವಕ್ಕೆ, ನಮ್ಮ ಡೀಲರ್ ಬಂಧುಗಳ ಜೀವಕ್ಕೆ ಅಪಾಯ ಇದೆ. ಯಾಕೆಂದರೆ ನಮಗೆ ಕಂಪನಿ ಬರೀ ಒಂದು ಸ್ವಲ್ಪ ಮಟ್ಟಿನ ಅನಾನುಕೂಲ ಆಗ್ಬೋದು ಕಂಪನಿಗೆ, ಆದರೆ ಡೀಲರ್ಗಳಿಗೆ ಪ್ರತಿಯೊಬ್ಬ ಡೀಲರು ಕಡಿಮೆ ಅಂತ ಹೇಳಿದ್ರು ಒಂದು 75 ಲಕ್ಷ ರೂಪಾಯಿಯಷ್ಟು ಇನ್ವೆಸ್ಟ್ಮೆಂಟ್ ನಮಗೆ ಬೇಕಾಗತ್ತೆ. ನಾವು ಡಿಪೋನ ಹಾಸನ ಮತ್ತು ದೇವನಗುಂದಿ ಬೆಂಗಳೂರಿನಲ್ಲಿ ಶಿಫ್ಟ್ ಮಾಡಿದ್ರೆ ಅಷ್ಟೊಂದು ದೊಡ್ಡ ಇನ್ವೆಸ್ಟ್ಮೆಂಟು. ನಮ್ಮ EMI ಪ್ರತಿ ತಿಂಗಳಿಗೆ ನಮ್ಮ ಕಾಸ್ಟ್ ಈಗಿರೋ ಕಾಸ್ಟಿಗೆಗಿಂತ 1.25 ಲಕ್ಷ ರೂಪಾಯಿಯಷ್ಟು ಹೆಚ್ಚಿಗೆ ನಮಗೆ ಇದು EMI ಬರುತ್ತೆ. ಸಾಲವೇ ಒಂದು 75 ಲಕ್ಷ ರೂಪಾಯಿಯಷ್ಟು ಅಡಿಷನಲ್ ಸಾಲ. ಈಗಾಗಲೇ ಒಂದು ಪೆಟ್ರೋಲ್ ಪಂಪ್ ನಡೆಸಬೇಕಿದ್ರೆ ಕೋಟ್ಯಾಂತರ ರೂಪಾಯಿ ಬೇಕಾಗತ್ತೆ. ನಾವು ಬಂಡವಾಳ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ, ಕೋಟ್ಯಾಂತರ ರೂಪಾಯಿ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ ಮಾಡಿರ್ತೀವಿ. ನಮ್ಮ ಜಾಗಗಳು ಭಾಳ ಬೆಲೆ ಬಾಳುವಂಥ ಜಾಗಗಳು, ದೊಡ್ಡ ದೊಡ್ಡ ಜಾಗಗಳು ಬೇಕು ಪೆಟ್ರೋಲ್ ಪಂಪಿಗೆ. ಮತ್ತು ದೇವನಗುಂದಿಯಿಂದ ಬರುವಾಗ, ಇಷ್ಟು ದೂರಕ್ಕೆ ಬರುವಾಗ ಪಿಲ್ಫರೇಜಸ್ಸು ತುಂಬ ಇದೆ. ನಿಮಗೆ ಗೊತ್ತಿರೋ ಹಾಗೆ ಭಾಳ ರೀಸೆಂಟ್ಲಿ ಬರೇ ಒಂದು 10 ದಿವಸದ ಹಿಂದೆ KSRTCಗೆ ಬಂದ ಲೋಡ್ನಲ್ಲಿ ಪಿಲ್ಫರೇಜ್ ಆಗಿ ಅದು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಈ ರೀತಿಯ ಪಿಲ್ಫರೇಜಸ್ಸು ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ಅಲ್ಲ ಸರ್, ಈಗ ಸಹಜವಾಗಿ ಗ್ರಾಹಕರಿಗೆ ಏನಾಗುತ್ತೆ ಅಂದ್ರೆ ಪೆಟ್ರೋಲ್ ಬಂಕ್ ಹಿಡಿದ್ರೆ ಅವ್ರಿಗೇನಪ್ಪ ಕಡಿಮೆ ಅನ್ನಂಗಿರುತ್ತೆ. ನಿಮ್ದೇ ಆದಂತ ಕೆಲವೊಂದು ಸಮಸ್ಯೆಗಳಿರುತ್ತೆ. ಏನೇನ್ ಸಮಸ್ಯೆಗಳಂತ ಹೇಳ್ಬೋದಾ?
ಅಲ್ಲ, ಪೆಟ್ರೋಲ್ ಪಂಪ್ ನೋಡಿ, ಇನ್ವೆಸ್ಟ್ಮೆಂಟ್ ಭಾಳ ಜಾಸ್ತಿ, ಭಾಳ ದೊಡ್ಡ ಇನ್ವೆಸ್ಟ್ಮೆಂಟು. ಮತ್ತು ಈಗ ಏನಾಗಿದೆ, ಮಶ್ರೂಮಿಂಗ್ ಅಂತ ನಾವು ಪದ ಬಳಸ್ತೀವಿ. ಮಶ್ರೂಮಿಂಗ್ ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಪೆಟ್ರೋಲ್ ಪಂಪ್ಸ್ ಆಗಿ ನೀವು ಹೈವೇಗಳಲ್ಲಿ ಹೋದರೆ ಅರ್ಧಕ್ಕರ್ಧ ಪೆಟ್ರೋಲ್ ಪಂಪ್ಗಳು ಕ್ಲೋಸ್ ಆಗ್ತಾ ಇದೆ. ಈ ಥರ ಡಿಸಿಷನ್ಸ್ ಏನಾದರೂ ಕಂಪ್ನೀಸ್ ತಗೊಂಡ್ರೆ ಇನ್ನಷ್ಟು ಪೆಟ್ರೋಲ್ ಪಂಪ್ ಕ್ಲೋಸ್ ಆಗುತ್ತೆ, ಗ್ರಾಹಕರಿಗೆ ಒಳ್ಳೆ ಸೇವೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಕ್ಸಿಸ್ಟಿಂಗ್ ಏನು ಪೆಟ್ರೋಲ್ ಪಂಪ್ಸ್ ಇದೆ ಅದರಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಏನೋ ಸರ್ವಿಸ್ ಕೊಡ್ತಾ ಇದ್ದೀವಿ. ಮುಂದಕ್ಕೆ ಏನಾಗುತ್ತೆ, ಅದು ಕುಂಠಿತ ಆಗುತ್ತೆ ಮತ್ತು ಡ್ರೈ ಔಟ್ಸ್ ಜಾಸ್ತಿ ಆಗುತ್ತೆ. ಗ್ರಾಹಕರಿಗೆ ಬೇಕಾದಾಗ ಫ್ಯೂಯಲ್ ಸಿಗದೆ ಹೋಗ್ಬೋದು. ಅದು ಒಂದು ಭಾಳ
ಸೊ ಇಲ್ಲಿಂದ ಸ್ಥಳಾಂತರ ಮಾಡಿದಂಥ ಸಂದರ್ಭದಲ್ಲಿ ಬರೀ ಡೀಲರ್ಸ್ಗಳಿಗಷ್ಟೇ ಅಲ್ಲ, ಪೆಟ್ರೋಲ್ ಹಾಕ್ಸ್ಕೊಳ್ಳುವಂಥ ಗ್ರಾಹಕರಿಗೂ ಕೂಡ
ಗ್ರಾಹಕರಿಗೂ ತೊಂದರೆ ಆಗುತ್ತೆ. ಏನು ಪೆಟ್ರೋಲ್ ಮಾಫಿಯಾ ಇದೆ, ಅದನ್ನು ಇಲ್ಲಿವರೆಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗಿಲ್ಲ. ಅದು ಮಾಫಿಯಾ ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡಬೇಕೆಂದ್ರೆ ಈ ಒಂದು ಇದು ಬಹಳ ಸುಂದರವಾದ ಡಿಪೋ, ಮೈಸೂರು ಡಿಪೋ ಏನಿದೆ ನಮ್ಮ ಕೂಸಿದು, ನಮ್ಮ ಮನೆ ಮಗು ಇದ್ದಂಗೆ. ಇದನ್ನು ನಾವು ಬಿಟ್ಕೊಡೋದಕ್ಕೆ ತಯಾರಿಲ್ಲ. ನಾವು ಯಾವುದೇ ಹೋರಾಟಕ್ಕೆ ಬದ್ಧರಾಗಿದ್ದೀವಿ.
ಮಾಫಿಯಾ ಅಂದಿದ್ದಕ್ಕೆ ಕೇಳ್ತೀನಿ ಸರ್, ಈಗ ಡೀಲರ್ಸ್ಗಳಿಗೆ ಸಹಜವಾಗಿ ಈಗ ಡೀಲರ್ಸ್ಗೆ ಅಂದರೆ ಅವ್ರಿಗೇನಪ್ಪ ಕಡಿಮೆ ಅನ್ನೋಗೆ ಜನಗಳು ಕೂಡ ಅನ್ಕೊಂಡಿರ್ತಾರೆ. ಯಾವ ರೀತಿ ಮಾಫಿಯಾ ನಡೆಯುತ್ತೆ ಸರ್? ಅಥವಾ ಇಲ್ಲಿಂದ ಸ್ಥಳಾಂತರ ಆದರೆ ಮಾಫಿಯಾ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ ಅಂತ ಅನ್ಸುತ್ತಾ?
ಅಲ್ಲ, ಮಾಫಿಯಾ ಅಂತ ಹೇಳೋದು ಪೆಟ್ರೋಲ್ ಕಳ್ಳತನ ನಡೀತಾ ಇರೋದು ಎಲ್ರಿಗೂ ತಿಳಿದ ವಿಚಾರ. ಸೊ ಹಾಗಾಗಿ ಇದು ಸ್ವಲ್ಪ ಹೆಚ್ಚಿಗೆ ಆಗುತ್ತೆ. ಯಾಕೆಂದರೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆದಷ್ಟು ನಿಮಗೆ ಕಳ್ಳತನದ ಪ್ರಮಾಣ ಜಾಸ್ತಿ ಆಗತ್ತೆ.
ಸೊ ಒಟ್ಟಾರೆ ಈಗ ಏನ್ ನಿರ್ಧಾರ ತಗೊಂಡಿದ್ದಾರೆ ಸರ್, ಎಲ್ಲಿವರೆಗೂ ಈ ಪ್ರತಿಭಟನೆ ಮುಂದುವರಿಸ್ತೀರಾ ಅಂತ?
ಅಲ್ಲ, ನಮಗೆ ಮೈಸೂರು ನೋಡಿ ಎರಡನೇ ದೊಡ್ಡ ನಗರ, ಕರ್ನಾಟಕದ ಎರಡನೇ ದೊಡ್ಡ ನಗರ. ಬೆಂಗಳೂರು ಬಿಟ್ಟರೆ ಭಾಳ ದೊಡ್ಡ ಸೇಲ್ಸ್ ಇರುವಂಥ ನಗರ. ಇದನ್ನು ನಾವು ಮೈಸೂರಿನ ಜನತೆಗೋಸ್ಕರ, ಮೈಸೂರಿನ ಡೀಲರ್ ಬಂಧುಗಳಿಗೋಸ್ಕರ, ನಮ್ಮ ಕುಟುಂಬಗಳಿಗೋಸ್ಕರ, ನಮ್ಮ ಗ್ರಾಹಕರಿಗೋಸ್ಕರ ಇದನ್ನು ಉಳಿಸ್ಕೊಳ್ಳೋದು ನಾವು ಶತಸಿದ್ಧ.
ಸೊ ಇದಿಷ್ಟು ಪೆಟ್ರೋಲ್ ಡೀಲರ್ ಅಸೋಸಿಯೇಷನ್ನ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.